ನಮಸ್ಕಾರ. ಪಂಚಮ ಸಾಂಸ್ಕೃತಿಕ ಸಂಘ ಆಯೋಜಿಸಿರುವ ನೆಲ ಸಂಸ್ಕೃತಿ ಕಲರವ ಎರಡು ವಿಭಿನ್ನ ನಾಟಕಗಳ ನಾಟಕೋತ್ಸವಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ. ಕಾಗಿನೆಲೆ ಅಭಿವೃದ್ಧಿ ಪ್ರಾಧಿಕಾರ ಕರ್ನಾಟಕ ಸರ್ಕಾರ ಅರ್ಪಿಸುವ ರೂಪಾಂತರ ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿರುವ ನಾಟಕ ಸಂತ ಕವಿ ಕನಕದಾಸರ ಅಪೂರ್ವ ಕಾವ್ಯ ಆಧಾರಿತ ರಾಮಧಾನ್ಯ. ರಚನೆ ಡಾಕ್ಟರ್ ರಾಮಕೃಷ್ಣ ಮರಾಠೆ, ಬೆಳಕಿನ ವಿನ್ಯಾಸ ಟಿ ಎಂ ನಾಗರಾಜ್, ಸಂಗೀತ ರಾಮಚಂದ್ರ ಅಡ್ಪದ್ ಮತ್ತು ವೆಂಕಟೇಶ ಜೋಶಿ, ಪ್ರಸಾದನ ರಾಮಕೃಷ್ಣ ಬೆಳತೂರ್, ರಂಗವಿನ್ಯಾಸ ಸದಾಶಿವ ಕೆ ಎಸ್ ಡಿ ಎಲ್, ನಿರ್ವಹಣೆ C Gurumurthy K S D L ಮತ್ತು ಗೋಪಿ, ಸಹ ನಿರ್ದೇಶನ ಕುಮಾರಿ ಪಿ ಚೈತನ್ಯ, ನಿರ್ದೇಶನ K S D L Chandru. ಈಗ ನಾಟಕ ರಾಮಧಾನ್ಯ.
ಕೃಷ್ಣ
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 ಅಯ್ಯೋ ಅಯ್ಯೋ ಅಯ್ಯೋ, ಶೂದ್ರ ಉಂಡೆ ಗಂಡ ಗರ್ಭಗುಡಿ ಒಳಗಡೆ ಕಾಣಕ್ಕೆ ಎಷ್ಟೋ ಧೈರ್ಯ ನಿಂಗೆ.
ಕೃಷ್ಣ. ಸ್ವಾಮಿ, ನಾನು ಯಾವ ಅಪರಾಧವನ್ನು ಮಾಡಿಲ್ಲ. ನನ್ನಂಥವನಿಗೆ ಕೃಷ್ಣ ದರ್ಶನ ಸಾಧ್ಯ ಇಲ್ವೇ?
ಅಯ್ಯಯ್ಯಯ್ಯೋ, ನಿನ್ನಂತವನಿಗೆ ಕೃಷ್ಣ ದರ್ಶನವಾ? ಅಯ್ಯಯ್ಯಯ್ಯೋ, ಮಡಿ ಮೈಲ್ಗೆ ಇಲ್ಲದೆ ಇರೋ ಮುಟ್ಟಾಳನಿಗೆ ಮಠ ಮಂದಿರದಲ್ಲಿ ಏನೋ ಕೆಲಸ?
ಸ್ವಾಮಿ, ಹಾಗನ್ಬೇಡಿ. ನನ್ನ ಆರಾಧ್ಯ ದೈವ ಶ್ರೀಕೃಷ್ಣನನ್ನ ದರ್ಶನ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ.
ಏ ಅಯೋಗ್ಯ, ಜಾಣನಿಗೆ ಮಾತಿನ ಪೆಟ್ಟು, ದಡ್ಡನಿಗೆ ದೊಣ್ಣೆ ಪೆಟ್ಟು. ಇವನ್ಗೆ ಒಳ್ಳೆ ಮಾತಿನ ಕೇಳೋದಿಲ್ಲ.
ಸ್ವಾಮಿ, ಬಹಳ ದೂರದಿಂದ ನಡೆದು ಬಂದಿದ್ದೇನೆ, ದಯವಿಟ್ಟು ಇಲ್ಲ ಅನ್ಬೇಡಿ.
ಇಲ್ಲ ಇಲ್ಲ, ಸುತ್ತರಾಮ್ ಸಾಧ್ಯವಿಲ್ಲ.
ಇಲ್ಲ, ನಾನಿಲ್ಲಿಂದ ಹೋಗೋದಿಲ್ಲ.
ಅಯ್ಯಯ್ಯಯ್ಯ, ನೀನು ಪಿಂಡ ನಾಯಿ ತಿಂತು ನೋಡೋ. ನೀನ್ ಈಗ ಇಲ್ಲಿಂದ ತೊಲಗ್ಲಿಲ್ಲ ಅಂದ್ರೆ ನಿನ್ ಗ್ರಹಚಾರ ನೆಟ್ಟಿರೋದಿಲ್ಲ ನೋಡು.
ರೀ ಶಾಸ್ತ್ರಿಗಳೇ, ಇವನ ಹತ್ರ ಏನ್ ಮಾತು?
ಆ
ಮಾಮೂಲು ಆರತಿಗೆ ಸಮಯ ಆಯ್ತು, ಬನ್ನಿ ಬನ್ನಿ.
ಅಯ್ಯಯ್ಯ, ಇದೊಂದು ಪೀಡೆ, ತೊಲಗದೆ ಇದ್ರೆ ಬಿದ್ಕೊಂಡು ಸಾಯಿ.
ಬನ್ನಿ ಬನ್ನಿ, ದಾಟಿ ಪಿಂಡ.
ಕೃಷ್ಣ ಹೇ ಕೃಷ್ಣ ಕೃಷ್ಣ ಹೇ ಕೃಷ್ಣ.
ಕೃಷ್ಣ, ನನ್ನ ಯಾವ ಅಪರಾಧಕ್ಕಾಗಿ ಈ ಶಿಕ್ಷೆ ತಂದೆ? ನನ್ನ ಅಪರಾಧಗಳನ್ನು ಮನ್ನಿಸಿ ನಿನ್ನ ದರ್ಶನ ಭಾಗ್ಯವನ್ನು ಕೊಡು ತಂದೆ, ದರ್ಶನ ಭಾಗ್ಯವನ್ನು ಕೊಡು.
ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡು ಹರಿಯೇ. ಎಷ್ಟು ಕೂಗಿದರು ಧ್ವನಿ ಕೇಳಲಿಲ್ಲವೇ ನರಹರಿಯೇ. ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡು ಹರಿಯೇ. ಎಷ್ಟು ಕೂಗಿದರು ಧ್ವನಿ ಕೇಳಲಿಲ್ಲವೇ ನರಹರಿಯೇ. ಯಮಸುತನಾರಾಣಿ ಗಚ್ಚಯ ವಸನವನಿತ್ತೆ ಸಮಯದಲ್ಲಿ ಅಜಮಿಳನ ಪೊರೆದೆ. ಯಮಸುತನಾರಾಣಿ ಗಚ್ಚಯ ವಸನವನಿತ್ತೆ ಸಮಯದಲ್ಲಿ ಅಜಮಿಳನ ಪೊರೆದೆ. ಸಮಯ ಸಮಯ ಉಂಟೆ ಭಕ್ತವತ್ಸಲ ನಿನಗೆ. ಸಮಯ ಸಮಯ ಉಂಟೆ ಭಕ್ತವತ್ಸಲ ನಿನಗೆ. ಕಮಲಾಕ್ಷಕ್ಕಾಗಿ ನೆಲೆಯಾದಿ ಕೇಶವನೇ, ಕಮಲಾಕ್ಷಕ್ಕಾಗಿ ನೆಲೆ ಆದಿ ಕೇಶವನೇ. ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡು ಹರಿಯೇ. ಎಷ್ಟು ಕೂಗಿದರು ಧ್ವನಿ ಕೇಳಲಿಲ್ಲವೇ ನರಹರಿ. ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡು ಹರಿಯೇ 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 ಹರಿಯೇ. ಜೈ ಜೈ ಕೃಷ್ಣ ಶ್ರೀ ಹರಿ ಕೃಷ್ಣ, ಜೈ ಜೈ ಕೃಷ್ಣ ಶ್ರೀ ಹರಿ ಕೃಷ್ಣ, ಜೈ ಜೈ ಕೃಷ್ಣ ಶ್ರೀ ಹರಿ ಕೃಷ್ಣ ಕೃಷ್ಣ ಹೇ ಕೃಷ್ಣ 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 ಹೇ ಕೃಷ್ಣ. ಜೈ ಜೈ ಕೃಷ್ಣ ಶ್ರೀ ಹರಿ ಕೃಷ್ಣ, ಜೈ ಜೈ ಕೃಷ್ಣ ಶ್ರೀ ಹರಿ ಕೃಷ್ಣ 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 ಹೇ ಕೃಷ್ಣ ಹೇ ಕೃಷ್ಣ ಹೇ ಕೃಷ್ಣ ಹೇ ಕೃಷ್ಣ.
ವತ್ಸ ಕನಕ,
ಜೈ ಜೈ ಕೃಷ್ಣ ಶ್ರೀ ಹರಿ ಕೃಷ್ಣ ಜೈ ಜೈ ಕೃಷ್ಣ ಶ್ರೀ ಹರಿ ಕೃಷ್ಣ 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 ಹೇ ಕೃಷ್ಣ ಹೇ ಕೃಷ್ಣ ಹೇ ಕೃಷ್ಣ
ಕೃಷ್ಣ, ನನ್ನ ಮೊರೆಯನ್ನು ಕೇಳಿ ದರ್ಶನ ಭಾಗ್ಯವನ್ನು ಕರುಣಿಸಿದೆಯಾ ತಂದೆ. ನನ್ನ ಜೀವನ ಪಾವನವಾಯಿತು, ನನ್ನ ಬದುಕು ಸಾರ್ಥಕವಾಯಿತು. ಧನ್ಯನಾದೆ ಕೃಷ್ಣ, ಧನ್ಯನಾದೆ.
ಹೇ ಕೃಷ್ಣ
ಇಲ್ಲ ಕನಕ, ನಿನ್ನಂತ ನಿಜವಾದ ಭಕ್ತನ ದರ್ಶನ ಪಡೆದ ನಾನೇ ಭಾಗ್ಯವಂತ, ನಾನೇ ಧನ್ಯವಂತ.
ಕೃಷ್ಣ
ಕನಕ, ನಿನ್ನ ದರ್ಶನದಿಂದ ನಾನು ಧನ್ಯನಾದೆ, ಧನ್ಯನಾದೆ ಕನಕ, ಧನ್ಯನಾದೆ.
ಪ್ರಭು,
ಕೃಷ್ಣ
ಪ್ರಭು.
ಹ್ಮ್.
ಕೃಷ್ಣ ಕೃಷ್ಣ ಹೇ ಕೃಷ್ಣ. ಭಿನ್ನ ಭೇದವ ಮಾಡಬ್ಯಾಡಿರಿ, ಇದರ ಉನ್ನತ ತನುವನ್ನು ಚೆನ್ನಾಗಿ ಕೇಳಿರಿ. ಭಿನ್ನ ಭೇದವ ಮಾಡಬ್ಯಾಡಿರಿ, ಇದರ ಉನ್ನತ ತನುವನ್ನು ಚೆನ್ನಾಗಿ ಕೇಳಿರಿ. ಮನೆ ಮನೆ ತಿರುಗೋದು ಬೆಕ್ಕು, ಮನೆ ಮನೆ ತಿರುಗೋದು ಬೆಕ್ಕು. ಅಯ್ಯ ಆರವರ ಮನೆಯಲ್ಲಿ, ಕೌಂಟಿಗರ ಮನೆಯಲ್ಲಿ, ಆಚಾರ ಮನೆಯಲ್ಲಿ, ಆರವರ ಮನೆಯಲ್ಲಿ, ಕೊಂಟಿಗರ ಮನೆಯಲ್ಲಿ, ಆಚಾರ ಮನೆಯಲ್ಲಿ ಹಾಲು ನೆಕ್ಕೋದು ನೋಡು ಬೆಕ್ಕು. ಅಯ್ಯ ಹಾಲು ನಕ್ಕೋದು ನೋಡು ಬೆಕ್ಕು. ಭಿನ್ನ ಭೇದವ ಮಾಡಬ್ಯಾಡಿರಿ, ಇದರ ಉನ್ನತ ತನುವನ್ನು ಚೆನ್ನಾಗಿ ಕೇಳಿರಿ. ಹೊಲೆಯರ ಮನೆಯಲ್ಲಿ, ಮಾದಿಗರ ಮನೆಯಲ್ಲಿ, ಕುರುಬರ ಮನೆಯಲ್ಲಿ, ಗೌಡರ ಮನೆಯಲ್ಲಿ, ಹೊಲೆಯರ ಮನೆಯಲ್ಲಿ, ಮಾದಿಗರ ಮನೆಯಲ್ಲಿ, ಕುರುಬರ ಮನೆಯಲ್ಲಿ, ಗೌಡರ ಮನೆಯಲ್ಲಿ ಬಾಡು ತಿನ್ನೋದು ನೋಡು ಬೆಕ್ಕು.
ಇಂಥ ಸರ್ವ ಜಾತಿಯ ಒಳಗೆ ಬೆರೆತು ಹೋಗಿರೋ ನಮ್ಮ ಆಚಾರವೆಲ್ಲವೂ, ಬೆರೆತು ಹೋಗಿರೋ ನಮ್ಮ ಆಚಾರವೆಲ್ಲವೂ. ಭಿನ್ನ ಭೇದವ ಮಾಡಬ್ಯಾಡಿರಿ, ಇದರ ಉನ್ನತ ತನುವನ್ನು ಚೆನ್ನಾಗಿ ಕೇಳಿರಿ. ಭಿನ್ನ ಭೇದವ ಮಾಡಬ್ಯಾಡಿರಿ, ಇದರ ಉನ್ನತ ತನುವನ್ನು ಚೆನ್ನಾಗಿ ಕೇಳಿರಿ, ಉನ್ನತ ತನುವನ್ನು ಚೆನ್ನಾಗಿ ಕೇಳಿರಿ.
ಭಿನ್ನ ಭೇದವ ಮಾಡಬ್ಯಾಡಿರಿ. ಏನ್ ದಾಸ್ರೆ, ನಮ್ ಕಾಯಂ ಪದವನ್ನು ಬಿಟ್ಟು ಇದ್ಯಾವುದೋ ಹೊಸ ಪದ ಹಾಡ್ತಿದ್ದೀರಲ್ಲ, ಏನ್ ಆಶ್ಚರ್ಯ!
ಇದರಲ್ಲಿ ಆಶ್ಚರ್ಯ ಏನ್ ಬಂತು? ಊರೂರ್ ತಿರುಗಿ ಹೊಟ್ಟೆ ತುಂಬಿಸ್ಕೊಂಡು ಕಸರತ್ತು ಮಾಡೋ ಜನ ಕಂಡದ್ದಾದ್ರೂ ಏನು? ಇವನು ಇದು, ಅವನು ಅದು, ಇವನು ಸಿಹಿ ತಿಂದ, ಅವನು ಕಹಿ ತಿಂದ ಕಹಿ ತಿಂದ. ಉಳ್ಳವರ ಊಟ ತುಪ್ಪದಲ್ಲಿ, ಇಲ್ಲದವರದ್ದು ಸಪ್ಪೆ. ಜಾತಿಗೊಂದೂಟ, ಮಾತಿಗೊಂದೂಟ. ಅಯ್ಯೋ ದೇವ್ರೆ, ಉಣ್ಣೋ ಅನ್ನಕ್ಕೂ ಎಷ್ಟೊಂದು ಬಣ್ಣ, ಎಷ್ಟೊಂದು ಜಾತಿ, ಎಂತೆಂಥ ಜಾತಿ ಭೇದ. ಭೇದದಿಂದ ಭೇದಿಸೋ ಈ ಬದುಕಿಗೆ ಏನನ್ಬೇಕು?
ಎಲ್ಲಿ ನೋಡಿದ್ರು ಭಿನ್ನ ಭೇದ, ಜಾತಿ ಮತ ಕುಲ ಧರ್ಮ, ಬಡವ ಶ್ರೀಮಂತ, ಶ್ರೇಷ್ಠ ಕನಿಷ್ಠ.
ಎಷ್ಟು ಜನ ಸಂತರು ಮಹಾತ್ಮರು ಈ ಭೂಮಿ ಮೇಲೆ ಹುಟ್ಟಿ ಬಂದ್ರು, ಎಷ್ಟು ಪರಿಯಿಂದ ಹೇಳಿದ್ರು, ಆದರೂ ಈ ಭೇದ ಭಾವದ ಕತ್ತಲೆ ಕರಗಲಿಲ್ಲ.
ಹ್ಯಾಕ್ ಕರಗೀತು ಗುರುವೇ? ಮನುಷ್ಯನೊಳಗೆ ಮನೆ ಮಾಡಿದ ಅಹಂಕಾರದ ಕತ್ತಲೆ ಗೌವಂತ ಪಟ್ಟಿಡಿದು ಕೂತಿರ್ಬೇಕಾದ್ರೆ ಇಂಥ ಕತ್ತಲೆ ಒಳಗೆ ದಾರಿಯಾದ್ರೂ ಎಲ್ಲಿ?
ಯುವರಾಜ ಸಿದ್ಧಾರ್ಥ ರಾಜ ಪದವಿ ಬಿಟ್ಟು, ಹರೆಯದ ಹೆಂಡತಿನ ಬಿಟ್ಟು, ಎಳೆ ಮಗುವನ್ನ ಬಿಟ್ಟು ಅಡವಿ ಅರಣ್ಯಾನದ ಅರಿವಿನ ಬೆಳಕು ಹುಡುಕದ ಬುದ್ಧ ಆದ.
ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ, ಸಂಗಂ ಶರಣಂ ಗಚ್ಛಾಮಿ.
ಆಸೆಯೇ ದುಃಖಕ್ಕೆ ಮೂಲ.
ಇವ ನಾರವ ಇವ ನಾರವ ಇವ ನಾರವ ನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ನೆಂದೆನಿಸಯ್ಯ. ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ.
ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ,
ಜಾತಿಹೀನರ ಮನೆಯ ಜ್ಯೋತಿತಾ ಹೀನವೇ, ಜಾತಿ ವಿಜಾತಿ ಎನ್ನಬೇಡ, ದೇವನೊಲಿದಾತನೇ ಜಾತ ಸರ್ವಜ್ಞ.
ಸರ್ವಜ್ಞ.
ನಮ್ಮ ನಡೆನುಡಿಗಳೇ ನಮ್ಮ ಧರ್ಮವನ್ನು ಹೇಳುತ್ತವೆ.
ಸರ್ವಜ್ಞ.
ಅದನ್ನು ತಿಳಿದು ನಡೆಯಬೇಕು ಮತ್ತು ನುಡಿಯಬೇಕು. ಇಲ್ಲದಿದ್ದರೆ ನೀನು ಧರ್ಮಭ್ರಷ್ಟನಾಗುವೆ.
ನೆಲ ಒಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲ ಒಂದೇ ಶೌಚ ಆಚಮನಕ್ಕೆ, ಕುಲವೇನೋ ಆ ಒಂದಿರ ಕುಲವೇನೋ, ಕೂಡಲ ಸಂಗಮ ದೇವ ನೀನೊಲಿದಾತನೇ ಕುಲಜ.
ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ.
ಯಾತರದ ಹೂವೇನು ನಾತರದು ಸಾಲದೆ, ಜಾತಿ ವಿಜಾತಿ ಎನ್ನಬೇಡ, ದೇವನೊಲಿದಾತನೇ ಜಾತ ಸರ್ವಜ್ಞ.
ಸರ್ವಜ್ಞ.
ಗಾಂಧಿ, ಅಂಬೇಡ್ಕರ್, ಜ್ಯೋತಿರಾವ ಫುಲೆ ಈ ಅನಿಷ್ಟದ ವಿರುದ್ಧ ದೊಡ್ಡ ಹೋರಾಟನೇ ಮಾಡಿದ್ರು.
ಆದ್ರೂ ಈ ಭೇದ ಭಾವದ ಕತ್ತಲೆ ಹಾಗೆ ಗುಡ್ಡದ ಹಾಗೆ ಇದೆ. ಅರಿವಿನ ಬೆಳಕು ಎಷ್ಟು ಕುಡಿದರೂ ಅದರ ನೀರಡಿಕೆ ಇನ್ನೂ ಹಿಗ್ಗಿಲ್ಲ.
ಸಂತರು, ಮಹಾತ್ಮರು ಇದ್ರ ವಿರುದ್ಧ ಎದ್ದಾಗ ಕತ್ತಲೆ ಒಳಗೆ ಮಿಂಚಿನ ಗರಿ ಮೂಡುತ್ತೆ. ಇವರು ಹೋರಾಟ ನಿಂತು ಅಂದ್ರೆ ಮಿಂಚು ಮಾಯವಾಗುತ್ತೆ.
ಹಾಡೇ ಹಾದಿ ತೋರಿಸ್ತು.
ಕುಲ ಕುಲ ಕುಲವೆಂದು ಕೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರ.
ಹಾ, ದಾಸರಂತೂ ಬಹಳ ಹಿಂದೆನೇ ಹಾಡಿದ್ರು. ಅದರಲ್ಲೂ ಕನಕದಾಸರು ಕುಲ ಶ್ರೇಷ್ಠ ಅನ್ನೋದಕ್ಕೆ ಆಧಾರ ಯಾವುದು ಅಂತ ಅಂದೇ ಕೇಳಿದ್ರು. ದಾಸ ಪರಂಪರೆಯಲ್ಲೇ ಕನಕದಾಸರು ದೊಡ್ಡ ದಾಸರು.
ದಾಸ ಪರಂಪರೆಯಲ್ಲಿ ಕನಕದಾಸರು ದೊಡ್ಡ ದಾಸರೇ, ಅದು ಹೇಗೆ?
ನಾವು ಭಗವಂತನ ದರ್ಶನ ಮಾಡೋದಕ್ಕೆ ಏನೇನೆಲ್ಲ ಮಾಡ್ತೀವಿ?
ಇನ್ನೇನ್ ಮಾಡ್ತೀವಿ? ಮೂರ್ ಮೂರ್ ದಿನ ಪ್ರವಾಸ ಮಾಡ್ತೀವಿ, ಮೂರ್ ಮೂರ್ ದಿನ ಸಾಲಲ್ಲಿ ನಿಲ್ತೀವಿ, ಕೊನೆಗೆ ಮೂರು ನಿಮಿಷನಾದ್ರೂ ದರ್ಶನ ಮಾಡೋಣ ಅಂದ್ರೆ ಮೂರ್ ಸೆಕೆಂಡ್ ಆಗ್ತಿದ್ದಂಗೆ ನೂರಾರು ಜನರದ್ದು ತಳಿಸ್ಕೊಂಡು ಎದ್ದೋ ಬಿದ್ದೋ ಹೊರಗಡೆ ಬಂದ್ಬಿಡ್ತೀವಿ. ಅಷ್ಟಕ್ಕೆ ನಾವು ಧನ್ಯರಾಗಿ ಅನ್ಬೋದು.
ನೀನು ನಮ್ಮ ತಿರುಪತಿ ತಿಮ್ಮಪ್ಪನ ದರ್ಶನದ ಬಗ್ಗೆ ಮಾತನಾಡ್ತಿದ್ದಿ.
ಹೌದು ದಾಸರೇ.
ಆದರೆ ನಮ್ಮ ತಿಮ್ಮಪ್ಪ ಬೇರೆ. ನಮ್ಮ ತಿಮ್ಮಪ್ಪ ತಿಮ್ಮಪ್ಪ ನಾಯಕ ಕನಕದಾಸರು ಒಮ್ಮೆ ಉಡುಪಿ ಶ್ರೀಕೃಷ್ಣನ ದರ್ಶನಕ್ಕೆ ಹೋದಾಗ ಅಲ್ಲಿ ಕೆಲ ಮಡಿವಂತ ಜನ ಅವರನ್ನ ದೇವಸ್ಥಾನದಿಂದ ಆಚೆ ದೂಡಿದ್ರು.
ಕೃಷ್ಣ
ಶ್ರೀಕೃಷ್ಣನ ದರ್ಶನ ಸಾಧ್ಯವಾಗದೆ ಕನಕದಾಸರು ದೇವಸ್ಥಾನದ ಹಿಂಬದಿಗೆ ಬಂದು, ಕೃಷ್ಣ ಪರಮಾತ್ಮ, ನಿನ್ನ ದರ್ಶನ ನನಗೆ ನೀಡಲಾರೆಯ ತಂದೆ ಎಂದು ಕೃಷ್ಣನ ಮೊರೆ ಹೋದರು.
ಮುರಾರಿ
ಭಕ್ತನ ಭಕ್ತಿಗೆ ಶರಣಾದ ಶ್ರೀಕೃಷ್ಣ ಗೋಡೆಯನ್ನು ಒಡೆದು ಕನಕರ ದರ್ಶನಕ್ಕೆ ತಿರುಗಿ ನಿಂತ.
ಆಹಾ, ಕನಕ ಎಂಥ ಭಕ್ತ ಶಿರೋಮಣಿ.
ಕೃಷ್ಣ
ಶ್ರೀಕೃಷ್ಣ ಭಕ್ತರೇ ಶ್ರೇಷ್ಠ ಅನ್ನೋದನ್ನ ಇಡೀ ಜಗತ್ತಿಗೆ ತೋರಿಸಿಕೊಟ್ಟ. ಕನಕದಾಸನಂತ ಭಕ್ತರು ಯಾರಿದ್ದಾರೆ ಈ ಜಗತ್ತಿನಲ್ಲಿ?
ನಿಮ್ಮ ಮಾತು ಸತ್ಯದಾಸರೇ.
ಕನಕದಾಸರು ದಾಸ ಪರಂಪರೆಯಲ್ಲೇ ದೊಡ್ಡ ದಾಸರು. ಅವರು ಹಾಡಿರೋ ಹಾಡುಗಳನ್ನ ಹಾಡೋದು, ಅವರು ಬರೆದಿರೋ ಕಾವ್ಯ ಕಥೆಗಳನ್ನ ಓದೋದು ನಮ್ಮಂತವ್ರಿಗೆ ಪುಣ್ಯದ ಕೆಲಸ.
ಇತಿಹಾಸದಲ್ಲಿ ಮಾತ್ರ ಏಕೆ, ಭವಿಷ್ಯದಲ್ಲೂ ಇಲ್ಲ. ನಭೂತೋ ನ ಭವಿಷ್ಯತಿ.
ಯುದ್ಧ ಸಾವು, ಯುದ್ಧ ಸಾವು, ಯುದ್ಧ ಸಾವು. ನಯನ ಧರ ನಾ
ಯುದ್ಧ
ಧನ ಧಿರೆ ನ ನ ನ ಧಿಂ ನ ನ ನ ನ ಧಿರೆ ನ ಧಿಂ ಧಿಂ ತನ ಧಿರೆ ನ ನ ನ ನ ಧಿಂ ತನ ಧಿರೆ ನ ನ ನ ನ ಧಿಂ ಧಿಂ ತನ ಧಿರೆ ನ ನಿರೆ ನ.
ಯುದ್ಧದಿಂದ ಎದ್ದು ಬಂದ ಶಾಂತಿಯೇ, ಸತ್ಯ ಸಮತೆ ತಂತಿ ಮಿಡಿದ ಪ್ರೀತಿಯೇ. ಯುದ್ಧದಿಂದ ಎದ್ದು ಬಂದ ಶಾಂತಿಯೇ, ಸತ್ಯ ಸಮತೆ ತಂತಿ ಮಿಡಿದ ಪ್ರೀತಿಯೇ. ಬಾಡದೂರ ಹುಟ್ಟಿ ಬಂದ ತಿಮ್ಮನಾಯಕ, ಕಾಗಿನೆಲೆ ಕೇಶವನ ದಾಸ ಕನಕ. ಬಾಡದೂರ ಹುಟ್ಟಿ ಬಂದ ತಿಮ್ಮನಾಯಕ, ಕಾಗಿನೆಲೆ ಕೇಶವನ ದಾಸ ಕನಕ. ಯಾರು ಮೇಲು ಯಾಕೆ ಮೇಲು, ಯಾರು ಕೀಳು ಯಾಕೆ ಕೀಳು ಕೇಳಿದ ಸಂತನೆ, ಕುಲದ ಜಗಳ ಬಿಡಿಸ ಬಂದ ಕನಕದಾಸನೇ. ಯಾರು ಮೇಲು ಯಾಕೆ ಮೇಲು, ಯಾರು ಕೀಳು ಯಾಕೆ ಕೀಳು ಕೇಳಿದ ಸಂತನೇ, ಕುಲದ ಜಗಳ ಬಿಡಿಸ ಬಂದ ಕನಕದಾಸನೇ. ತಾಳ್ಮೆಗಿಂತ ತಪವೂ ಇಲ್ಲ, ಭಕ್ತಿಗಿಂತ ಬಲವೂ ಇಲ್ಲ, ಸಾರಿ ಹೇಳಿದ ಯೋಗಿಯೇ ಜೋಗಿಯೇ ಯೋಗಿಯೇ. ಕಾಗಿನೆಲೆ ಕೇಶವನ ಹಾಡಿ ಹೊಗಳಿದ ಕನಕದಾಸನೇ, ದಾಸನೇ ಕನಕದಾಸನೇ, ದಾಸನೇ ಕನಕದಾಸನೇ, ಕನಕದಾಸನೇ ಕನಕದಾಸನೇ.
ತಮ್ಮನ್ನ ನೋಡಿ ಧನ್ಯರಾದವು ದಾಸರೇ.
ನಮ್ಮ ಜನ್ಮ ಸಾರ್ಥಕವಾಯಿತು.
ಏನು ಕಾರಣ ಇತ್ತ ಬಂದಿರಿ?
ತಮ್ಮನ್ನ ನೋಡಿ ನಲಿಯೋದಕ್ಕೆ ಕಾರಣ ಬೇಕೆ ದಾಸರೇ?
ತಮ್ಮಿಂದಲೇ ಒಂದು ಪದ ಕೇಳಿ ಕೃತಾರ್ಥರಾಗಬೇಕೆಂಬ ಆಸೆ.
ಗೆಳೆಯರೇ, ಎಲ್ಲ ಕಡೆಯಲ್ಲಿಯೂ ಅವನೇ ಅವನೇ ತುಂಬಿಕೊಂಡಿದ್ದಾನೆ. ಈ ಚರಾಚರ ವಿಶ್ವ ಅಷ್ಟೇ ಅಲ್ಲ, ಈ ಸಮಸ್ತ ಬ್ರಹ್ಮಾಂಡದಲ್ಲಿ ವ್ಯಕ್ತ ಮತ್ತು ಅವ್ಯಕ್ತಗಳಲ್ಲಿ ಅವನೇ ತುಂಬಿರುವಾಗ ಅವನನ್ನು ಕೊಂಡಾಡಲು ಮಾತುಗಳು ಸಾಲವು, ಈ ಜನ್ಮವೇ ಸಾಲದು. ಅವನನ್ನು ಕುರಿತು ಹಾಡುವುದು ಮಾತನಾಡುವುದು ನನ್ನ ಪಾಲಿಗೆ ಪ್ರೀತಿಯ ವಿಷಯ.
ತಲ್ಲಣಿಸದಿರು ಕಂಡ್ಯ ತಾಳು ಮನವೇ, ತಲ್ಲಣಿಸದಿರು ಕಂಡ್ಯ ತಾಳು ಮನವೇ. ಎಲ್ಲರನ್ನು ಸಲಹುವನು ಇದಕ್ಕೆ ಸಂಶಯವಿಲ್ಲ, ಎಲ್ಲರನ್ನು ಸಲಹುವನು ಇದಕ್ಕೆ ಸಂಶಯವಿಲ್ಲ. ತಲ್ಲಣಿ.